ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ಅರಣ್ಯ ಇಲಾಖೆಗೆ, ರೈತ ವಿರೋಧಿ ಅರಣ್ಯ ಇಲಾಖೆಗೆ ಬೇಕೇ ಬೇಕು, ಬೇಕೇ ಬೇಕು. ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ಅರಣ್ಯ ಇಲಾಖೆಗೆ, ರೈತ ವಿರೋಧಿ ಅರಣ್ಯ ಇಲಾಖೆಗೆ ಬೇಕೇ ಬೇಕು, ಬೇಕೇ ಬೇಕು. ಜಿಲ್ಲಾಡಳಿತಕ್ಕೆ ನಾವು ಡಾಕ್ಯುಮೆಂಟ್ ಸಮೇತ ಎಲ್ಲವನ್ನ ಸಬ್ಮಿಟ್ ಮಾಡಿದೀವಿ. ಈಗ ನಮ್ಮ ಹತ್ರ ಡಾಕ್ಯುಮೆಂಟ್ ಇದೆ, ಇದು ಇವ್ರದ್ದಲ್ಲ ಅನ್ನಕ್ಕ ನಾವು ಕೊಟ್ಟಿದ್ದೀವಿ. ಅದನ್ನ ಬಂದು ಜಿಲ್ಲಾಡಳಿತ ಕೇಳಿ, ತಹಸೀಲ್ದಾರ್ ಅವ್ರು ಬರಕ್ ಹೇಳಿ, ಮುಜರಾಯಿ ಇಲಾಖೆ ಅವ್ರದ್ದು. ಮಾದೇವಪ್ಪ, ನಿಮ್ಮ ಗೌರ್ಮೆಂಟ್ ವೆಹಿಕಲ್ಗಳನ್ನ ಯಾಕೆ ಒಳಗೆ ಬಿಡ್ತೀರಿ? ಎಲ್ಲ ರೂಲ್ಸ್ ಅಂದ್ಮೇಲೆ ಎಲ್ಲರಿಗೂ ಒಂದೇ. KSRTC bus ಹೋಯ್ತಂದ್ರೆ ನೀನು ಯಾವುದು ಹೋಗ್ಬಾರ್ದು, ಬರೀ KSRTC ಹೋಗ್ಬೇಕು. ಅವನು DCನೇ ಬರಲಿ, ಮಿನಿಸ್ಟ್ರೇ ಬರಲಿ, ಅವ್ನು KSRTC ಹತ್ಕೊಂಡು ಹೋಗ್ಬೇಕು, ಅದರಲ್ಲೇ ಬರ್ಬೇಕು. ಅದೇನು ಅವ್ರನ್ನ ಮಾತ್ರ ಬಿಡ್ತೀರಿ, ಸಾರ್ವಜನಿಕರು ಬಿಡಲ್ಲ. ಯಾವ VIP ಸಂಸ್ಕೃತಿನ ಇದು? ದೇವ್ರಿಗೂ ನೀವು VIP. ಯಾರು ಇನ್ಚಾರ್ಜ್? ಬನ್ನಿ. ಮಾದೇವಪ್ಪ, ತಾಡಿ. ನೋಡಿ, ನಮ್ಮ ಹತ್ರ ಎಲ್ಲಾ ದಾಖಲಾತಿಗಳು ಇದೆ. ಸಾರ್ವಜನಿಕರಿಗೆ ನಾವು ಯಾವುದೇ ತೊಂದರೆ ಕೊಡಕ್ ಬಂದಿಲ್ಲ, ಅವ್ರಿಗೆಲ್ಲರಿಗೂ ಅವಕಾಶ ಕೊಡಕ್ಕೆ ಬಂದಿದ್ದೀವಿ. ಅದರಿಂದ ಸಾರ್ವಜನಿಕರು ನಮಗೆ ಸಹಕಾರ ನೀಡಿ. ನಾವಿದೆಲ್ಲ RTI ಹಾಕಿ ಎಲ್ಲ ದಾಖಲಾತಿನೂ ತಗೊಂಡೇ ಇವತ್ತು ಇಲ್ಲಿ ಬಂದಿದ್ದೀವಿ. ನಿಮ್ಮ ಹತ್ರ ಯಾರು ಫಾರೆಸ್ಟ್ನವ್ರು ಇದ್ದಾರೆ, ಅವರು ಬಂದು ಮಾತಾಡೋಕ್ಕೆ ನೀವು ಹೇಳಿ. ಇಲ್ಲ ಅಂತಂದ್ರೆ ನಾವು ನಿಮಗೆ ಒಂದು ಅರ್ಧ ಗಂಟೆ ಟೈಮ್ ಕೊಡ್ತೀವಿ. ನೀವು ಮಾಡಲಿಲ್ಲ ಅಂದ್ರೆ ಗೇಟ್ ಎತ್ಬಿಟ್ಟು ಸಾರ್ವಜನಿಕರು ವೆಹಿಕಲ್ ಹೋದ್ರೆ ನಾವೇ ದಾರಿ ಮಾಡಿ ಕೊಟ್ಬಿಡ್ತೀವಿ ಅಷ್ಟೇ. ನೀವೇನು ನಮ್ಮನ್ನು ತಡೆಯೋಕ್ಕಾಗಲ್ಲ. ನಾವು ಫೋನ್ ಮಾಡಿದ್ರು ಕೂಡ 200 ಜನ ಬರ್ತಾರೆ, ಎಲ್ಲನೂ ಟೀಚರ್ಸ್ ದಾರಿ ಮಾಡ್ಕೊಡ್ತೀವಿ. ನಾವು ಮರ್ಯಾದೆಯಾಗಿ ಹೇಳ್ತಾ ಇದ್ದೀವಿ, ಈ ಫಾರೆಸ್ಟ್ ಇನ್ಚಾರ್ಜ್ ಯಾರವ್ರ ಅವ್ರನ್ನ ಕರೆಸಿ, ಆತ ಬಂದು ಮಾತಾಡ್ಬೇಕು, ನಮ್ಮ ಜೊತೆ ದಾಖಲಾತಿ ಕೊಡಬೇಕು. ಕೊಟ್ಟಿಲ್ಲ ಅಂತಂದ್ರೆ ನೀವು ಈ ರೀತಿ ಎಲ್ಲವ ಇಲ್ಲಿ ಹಾಕೊಂಡು ದುಡ್ಡು ವಸೂಲಿ ನಿಮ್ಮ ಕೆಲಸ ಸ್ವಾಮಿ. ಗಂಧದ ಮರ ಕದ್ಕೊಂಡು ಹೋಗ್ತಾ ಇದಾರ, ತೇಗದ ಮರ ಕದ್ಕೊಂಡು ಹೋಗ್ತಾ ಇದಾರ, ಹುಲಿ ಬಂತ ಸಿಂಹ ಬಂತ ಅಂತ ನೋಡ್ಕೊಳ್ಳೋದು. ಇಲ್ಲಿ ಗೇಟ್ ಕೀಪರ್ ಕೆಲಸ ಮಾಡ್ಕೊಂಡು ದುಡ್ಡು ತಕೊಳ್ಳೋದಲ್ಲ ನಿಮ್ಮ ಕೆಲಸ. ಫಾರೆಸ್ಟ್ ಅವರು ನಿಮ್ಗೆ ಏನು ಕೆಲಸ ಅಲಾಟ್ ಆಗದ ಗೌರ್ಮೆಂಟ್ ಅಲ್ಲಿ ಅದನ್ನ ಮಾಡಿ. ನಿಮ್ಗೆ ಅಲಾಟ್ ಆಗಿರೋ ಕೆಲಸ ಒಂದು, ಮಾಡೋದೇ ಒಂದು. ನೀವು ಅಲ್ಲಿ ಕಾಡು ಬೆಂಕಿ ಹತ್ಕತ ಅಥವಾ ಇನ್ನೆಲ್ಲಾರ ಪ್ರಾಣಿ ಬಂದು ಅಟ್ಯಾಕ್ ಮಾಡಿದೆ ಅನ್ನೋದು ನೋಡೋದು ಬಿಟ್ಬಿಟ್ಟು ಈ ಗೇಟ್ ಕೀಪರ್ ಕೆಲಸ ಮಾಡ್ಕೊಂಡು ದುಡ್ಡು ವಸೂಲಿ ಮಾಡ್ತಾ ಇದ್ದಾರೆ. ನೀವು ನಿಮ್ಮ ಕೆಲಸ ಮಾಡಿ, ಪ್ರೋಟೋಕಾಲ್ ಏನದ ಅದನ್ನ ಮಾಡಿ ನೀವು. ಅದರಿಂದ ಯಾರಿದ್ದಾರೆ ಪೊಲೀಸ್ನವರೇ?
ಕರೆಸಿ.
ಹೇಳಿದೀನಿ.
ಇನ್ಚಾರ್ಜ್ ಯಾರಿದ್ದಾರೆ ಅವರು ಬರಬೇಕು.
ಮಲ್ಲೇಶ್ ಅವ್ರಿಗೆ.
ನಮಗೆ ಸಾರ್ವಜನಿಕರ ಮುಂದೆ ದಾಖಲಾತಿಗಳನ್ನೀಗ ಕೊಡಬೇಕು. ನಾವು ಅಷ್ಟು ಸುಲಭವಾಗಿ ಮರ್ಯಾದೆ ತೆಗೆಯಕ್ಕೆ ಬಿಡಲ್ಲ. ಇಲ್ಲಿ ಇವರು ಮಾಡ್ತಾ ಇರೋದು ಅಕ್ರಮ. PWD ರಸ್ತೆಗೆ ಇವ್ರು ಯಾರು ಅಡ್ಡಡ್ಡ ಹಾಕೊಳಕ್ಕೆ? ಮತ್ತೆ ಬೇರೆ ಗೌರ್ಮೆಂಟ್ ವೆಹಿಕಲ್ಗಳನ್ನ ಹೆಂಗ್ ಬಿಡ್ತಾ ಇದಾರೆ ಒಳಗಡೆಗೆ? ಯಾರನ್ನೂ ಬಿಡಬಾರ್ದು ಆ ಥರ ಆದ್ರೆ ಅವರು. ಅದ್ಯಾಕೆ ಒಬ್ರು ಕ್ಯೂ ನಿಂತ್ಕೊಳ್ಳೋದು, ಇನ್ನೊಬ್ರು ಗೇಟ್ ತಗೊಂಡು ಒಳಗೆ ಹೋಗೋದಾ? ಅದೇ ಸಂಸ್ಕೃತಿನ ಅದು. ಈಗ ಹಾಗಾದ್ರೆ BR ಹಿಲ್ಸ್ಗೆ ಹೆಂಗ್ ಬಿಡ್ತಾ ಇದಾರೆ ಇವರು? ಚಾಮುಂಡಿ ಬೆಟ್ಟಕ್ಕೆ ಹೆಂಗ್ ಬಿಡ್ತಾರೆ? ಬೇಕಾದಷ್ಟು ದೇವಸ್ಥಾನಗಳಿಗೆ ಹೋಗ್ತಾ ಇಲ್ವಾ? ನಿಮ್ ಕಾಡಿಗೆ ನೀವು ರೈಲ್ ಕಂಬಿನ ಗೀಲ್ ಕಂಬಿನ ಹಾಕೊಳ್ಳಿ, ರಸ್ತೆ ನಿಮ್ದಲ್ಲ. ರಸ್ತೆ ತೆರವುಗೊಳಿಸ್ಬಿಟ್ಟು ಆಚೆಗೆ ಹೋಗಿ ಅಷ್ಟೇ. ಇಲ್ಲಾಂದ್ರೆ ನಾವೇ ತೆರವುಗೊಳಿಸ್ತೀವಿ. ನಾವು ಗಲಾಟೆ ಹಾಕಿದ ಮುಂಚೆ ಅವ್ರನ್ನ ಕರೆಸಿ, ಇಲ್ಲ ನಾವು ನಮ್ಮವ್ರನ್ನ ಕರೆಸ್ತೀವಿ. ಏನ್ ಗಲಾಟೆ ಆಯ್ತದೋ ಅದಕ್ಕೆ ನಾವು ರೆಡಿ ಇದ್ದೀವಿ. ಇವತ್ತು ನಾವು ಎಲ್ಲಾ ದಾಖಲಾತಿಗಳ ಸಮೇತ ಎಲ್ಲವನ್ನ ತಕ್ಕೊಂಡು ಈ ಒಂದು ಗೋಪಾಲ ಸ್ವಾಮಿ ಬೆಟ್ಟದ ಈ ತಪ್ಪಲು ಬಂದಿದ್ದೀವಿ. ನಮ್ಮ ಗುಂಡ್ಲುಪೇಟೆನಲ್ಲಿ ಗೋಪಾಲ ಸ್ವಾಮಿ ಬೆಟ್ಟ ಒಂದು, ಮತ್ತೆ ಬೇಲದಕುಪ್ಪೆ ಮಹದೇಶ್ವರ ಟೆಂಪಲ್ ಒಂದು, ಎರಡನ್ನೂ ಇವರು ಈ ರೀತಿ ಬ್ಯಾರಿಕೇಡ್ ಅಂದ್ರೆ ಅಕ್ರಮವಾಗಿ ಬ್ಯಾರಿಕೇಡ್ನಿಗೆ ಹಾಕಿ ಇದನ್ನ ಕ್ಲೋಸ್ ಮಾಡಿ ಸಾರ್ವಜನಿಕರ ಯಾವುದೇ ವಾಹನಗಳು ಒಳಕ್ ಹೋಗ್ಬಾರ್ದು, ಆ ರೀತಿ ಇಲ್ಲಿ ಮಾಡಿದ್ದಾರೆ. ಇದಕ್ಕೆ ಕಾನೂನಲ್ಲಿ ಯಾವುದೇ ಅವಕಾಶ ಇಲ್ಲ, ಇದಕ್ಕೆ ಮಾನ್ಯತೆನೇ ಇಲ್ಲ. ಯಾಕೆ ಅಂತಂದ್ರೆ ಈ ರಸ್ತೆ PWD ಸೇರಿದ್ದು, ಮೇಲ್ಗಡೆ ಇರ್ತಕ್ಕಂಥ ದೇವಸ್ಥಾನ ಮುಜರಾಯಿ ಇಲಾಖೆಗೆ ಸೇರಿದ್ದು. ಆದ್ರೆ ಇಲ್ಲಿ ಅಡ್ಡಡ್ಡ ಹಾಕೊಂಡ್ರವರು ಫಾರೆಸ್ಟ್ ಇಲಾಖೆಯವರು. ಇವ್ರಿಗೆ ಯಾವ ಲೆಕ್ಕದಲ್ಲಿ ಈ ಜಾಗ ಸೇರುತ್ತೆ? ನಮ್ಮದಲ್ಲದ ಜಾಗಕ್ಕೆ ನಾವು ಬೇಲಿ ಹಾಕಬಹುದಾ? ಸರ್ಕಾರ ನಿಮ್ಮದಲ್ಲದ ಜಾಗಕ್ಕೆ ನೀವು ಬೇಲಿ ಹಾಕೊಂಡ್ರೆ ನಿಮ್ಮನ್ನ ಬಿಟ್ಬಿಟ್ಟದ? ಯಾವ ಕಾರಣಕ್ಕೂ ಸರ್ಕಾರ ನಿಮ್ಮನ್ನ ಬಿಡಲ್ಲ. ನೀವು ಒಂದ್ ಅಡಿನೂ ಕೂಡ ಎಡ್ಸ್ಕೊಳಕ್ಕಾಗಲ್ಲ. ಅಂಥದ್ರಲ್ಲಿ ಇವತ್ತು ಇವರು PWD ಜಾಗಕ್ಕೆ ಬೇಲಿ ಹಾಕೊಂಡಿದ್ದಾರೆ. ಬೇಲಿ ಹಾಕೊಂಡು ಸಾರ್ವಜನಿಕರಿಂದ, ಇಲ್ಲಿ ಟೂರಿಸ್ಟ್ ಇಂದ ಸಾವಿರಾರು ರೂಪಾಯಿನಿಗೆ ವಸೂಲಿ ಮಾಡ್ತಾರೆ. ವಸೂಲಿ ಮಾಡಿ ನಾವು KSRTC ಬಸ್ಸಲ್ಲಿ ಮೇಲಕ್ಕೆ ಕಳಿಸ್ತೀವಿ, ಇಲ್ಲಿ ಅಪಘಾತ ಆಗುತ್ತೆ, ಕಾರ್ಗಳು ಟರ್ನಿಂಗ್ ಅಲ್ಲಿ ಬಿದೋಗ್ತವೆ, ಭಾರಿ ತೊಂದರೆ ಆಯ್ತು ಸಾರ್ವಜನಿಕರಿಗೆ ಅಂತ ಹೇಳ್ತಾರೆ. ಓಕೆ, ಸಾರ್ವಜನಿಕರ ಕಾರು ಬಿದೋಯ್ತದೆ. ಅದೇ ನೀವು ಸರ್ಕಾರಿ ಅಧಿಕಾರಿಗಳನ್ನ ಒಳಕ್ ಬಿಡ್ತಿದಾರಲ್ಲ, ಅವ್ರ ಕಾರ್ ಬಿದೋಗಲ್ವಾ? ಸರ್ಕಾರಿ ಅಧಿಕಾರಿಗಳೆಲ್ಲ ಒಳಕ್ ಹೋಯ್ತಾರ, ಅವ್ರ ಕಾರ್ ಬಿದೋಗಲ್ಲ, ಸಾರ್ವಜನಿಕರ ಕಾರ್ ಬಿದೋಯ್ತದೆ. ನಿಮಗಿಂತ ಚೆನ್ನಾಗಿ ಸಾರ್ವಜನಿಕರು ಕಾರು ಬೈಕ್ನ ಓಡಿಸ್ತಾರೆ, ಅವ್ರದ್ದು ಬಿದೋಯ್ತದೆ. ಈ ಸರ್ಕಾರಿ ಅಧಿಕಾರಿಗಳದ್ದು ಒಬ್ರದ್ದು ಬಿದೋಗಲ್ಲ. ಯಾವುದೇ ಸರ್ಕಾರಿ ಅಧಿಕಾರಿ ಬರ್ಲಿ, ಅವ್ರನ್ನ ಒಳಗಡೆ ಬಿಟ್ಬಿಡ್ತಾರೆ. ಎಲ್ಲರೂ ಶಾಮೀಲಾಗಿ ಸಾರ್ವಜನಿಕರನ್ನ ನಿರ್ಬಂಧ ಮಾಡಿ ಇಲ್ಲಿ ದುಡ್ಡು ಮಾಡೋದು ಹೇಗೆ ಅಂತಕ್ಕಂಥ ದಂಧೆಯನ್ನೀಗ ಮಾಡ್ತಾವ್ರೆ. ಲಕ್ಷ ಲಕ್ಷ ಕೊಟ್ಟು ಇಲ್ಲಿಗೆ ಪೋಸ್ಟಿಂಗ್ ಹಾಕಿಸ್ಕೋತಾರೆ. ಯಾಕೆ ಹಾಕ್ಸ್ಕೋತಾರೆ? ಇಲ್ಲಿ ಎಷ್ಟು ದುಡ್ಡು ಸಿಗುತ್ತೆ, ಎಷ್ಟು ಆದಾಯ ಸಿಗುತ್ತೆ, ಅದಕ್ಕೋಸ್ಕರ ಹಾಕಿಸ್ಕೋತಾರೆ. ನೀವು ಎಲ್ಲರನ್ನೂ KSRTC ಬಸ್ಸಲ್ಲೇ ಕಳ್ಸೋದಾದ್ರೆ ಪುನಃ ನಿಮ್ ಜೀಪ್ಗಳನ್ನ ಯಾಕೆ ಬಿಟ್ಟಿದ್ದೀರಿ?
ನಿಮ್ ಜೀಪಲ್ಲಿ ಏನು ನೀವು ಕಳಿಸ್ತೀರಿ, ಅದಕ್ಕೆಲ್ಲ ಲೆಕ್ಕ ಕೊಡ್ತೀರಾ ನೀವು ಕರೆಕ್ಟ್ ಆಗಿ? ಜೀಪ್ಗಳಿಗೆಲ್ಲ ಲೆಕ್ಕ ಕೊಡ್ತೀರಾ? ಅಲ್ಲಿ ವಸೂಲಿ ಮಾಡೋ ದುಡ್ಡೆಲ್ಲಾನು ನಿಜವಾಗ್ಲೂ ಸರ್ಕಾರಕ್ಕೆ ಕಟ್ತಾ ಇದಾರೆ ನೀವು? ನಿಮ್ ಮೇಲೆ ಕಣ್ಣಿಡೋರು ಯಾರು? ಆಯ್ತು, ಇವತ್ತು ಸಾರ್ವಜನಿಕರನ್ನೆಲ್ಲಾನು ನೀವು ಇಲ್ಲಿ ತಡೆ ಹಿಡಿದು ಕಳಿಸ್ತಿದಾರಲ್ಲ, ಸಾರ್ವಜನಿಕರಿಗೆ ಇಲ್ಲಿ ಏನು ಅನುಕೂಲ ಕೊಟ್ಟಿದ್ದಾರೆ ನೀವು? ಈಗ ಮಕ್ಕಳು ಕರ್ಕೊಂಡ್ ಬರ್ತಾರೆ, ಹೆಂಗಸರು ಬರ್ತಾರೆ, ಬೇಕಾದಷ್ಟು ಜನ ಬರ್ತಾರೆ, ಮಳೆ ಬಿಸಿಲು ಎಲ್ಲ ಇರ್ತದೆ. ಏನ್ ಅವಕಾಶ ಮಾಡ್ಕೊಟ್ಟಿದ್ದೀರಿ ನೀವು? ಇಷ್ಟೊಂದು ದುಡ್ಡೆಲ್ಲ ವಸೂಲಿ ಮಾಡ್ತಾರಲ್ಲ ಟೂರಿಸ್ಟ್ ಇಂದ, ಅವ್ರಿಗೆ ಎಲ್ಲಾರ ಒಂದು ಕೂತ್ಕೊಳ್ಳಕ ತಂಗುದಾಣ ಮಾಡಿದ್ದಾರೆ, ಅಥವಾ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದೀರಾ, ಅಥವಾ ಟಾಯ್ಲೆಟ್ ವ್ಯವಸ್ಥೆ ಮಾಡಿದೀರಾ? ಏನೂ ಮಾಡಿಲ್ಲ. ದುಡ್ಡೆಲ್ಲಾನು ತಕೊಂಡ್ ನೀವು ತಿಂತಾ ಇದ್ದೀರಿ ಅಷ್ಟೇನೆ. ಏನ್ ಮಾಡ್ಕೊಟ್ಟಿದ್ದೀರಿ ಸಾರ್ವಜನಿಕರಿಗೆ? ಆಯ್ತು, ಇಲ್ಲಿ ಬರ್ತಾರಲ್ಲ ಅಷ್ಟ್ ಜನ ಟೂರಿಸ್ಟು, ಲಕ್ಷಾಂತರ ಜನ ಟೂರಿಸ್ಟ್ ಬರ್ತಾರಲ್ಲ, ಮಳೆ ಬಂದ್ರೆ ಅವ್ರು ಎಲ್ಲಿ ನಿಂತ್ಕೊಳ್ಳೋದು? ಆ ಹೆಂಗಸರು ಮಕ್ಕಳು ಬರ್ತಾರಲ್ಲ, ಅವ್ರಿಗೆ ಎಲ್ಲ ಅವಕಾಶ ಮಾಡ್ಕೊಟ್ಟಿದ್ದೀರಿ ನೀವು? ನಾವು ನೀವು ಅಧಿಕೃತ ದಾಖಲಾತಿ ಕೊಡಿ, ಇಲ್ಲ ನಿಮ್ ಗೇಟನ್ನು ತೆರವುಗೊಳಿಸಿ, ಎರಡು ಕಡೆ ಕೊಡಿ. ಯಾಕೆ ಹೆಂಗ್ ತಗೊಂಡ್ರಿ ಮೇಡಮ್? ಇವರು ಲೋಕಲ್ನವ್ರನ್ನ ಕೇಳಿದೆ, ಮೀಟಿಂಗ್ ಕರೀದೆ, DC ಅವ್ರ ಪರ್ಮಿಷನ್ ಇಲ್ಲದೆ ಸುಮ್ಮನೆ ಬಂದ್ ಬಂದು ಸಿಕ್ಕಿದ ಕಡೆ ನಾವು ಗೇಟ್ ಹಾಕತ್ತೀವಿ ಅಂತಂದ್ರೆ ಯಾರ ಅಪ್ಪನ ಆಸ್ತಿ ಇದೆಯಲ್ಲ, ಯಾಕೆ ಹಾಕತ್ತೀರಿ ನೀವು ಗೇಟ್ ಈಗ ಅಂತ ನಾವು ಕೇಳ್ತಾ ಇರೋದು. ಈಗ 2 ಕಿಲೋಮೀಟರ್ ಇರುತ್ತೆ ಮೇಡಮ್ ರಶ್ ಟೈಮಲ್ಲಿ. 2 ಕಿಲೋಮೀಟರ್ ಪಾಪ ಮಕ್ಕಳು ಹೆಂಗಸರು ಎಲ್ಲಾರನ್ನೂ ಕರ್ಕೊಂಡ್ ಬಂದಿರ್ತಾರೆ ಅವರು. ಮಳೆ ಬಂದ್ರೆ ಎಲ್ಲಿ ಕೂತ್ಕೊಳ್ಳೋದು ಇವರು? ಮಳೆ ಬಂದಾಗ ಎಲ್ಲಿ ಕೂತ್ಕೊಳ್ಳೋದು? ಎಲ್ಲಿ ಜಾಗ ಎಲ್ಲಿ ಮೇಡಮ್? ಮಳೆ ಬಂದಾಗ ಎಲ್ಲಿ ಕೂತ್ಕೊಳ್ಳೋದು? ಏನ್ ಮಾಡೋದು ಅವರು? ಆಮೇಲೆ ಬೇರೆ ವೆಹಿಕಲ್ಗಳು ಬರ್ತಾವಲ್ಲ, ಯಾರೋ ಒಬ್ರು ಸರ್ವೇಯರು ಅಥವಾ ಇನ್ಯಾರೋ ಸರ್ಕಾರಿ ಅಧಿಕಾರಿಗಳು, ಆಮೇಲೆ CF ಬೇಕಾದವರು, ಇಲ್ಲಿ ಫಾರೆಸ್ಟ್ ಇಲಾಖೆಯವ್ರು ಯಾರು ಇರ್ತಾರೆ, ಅವ್ರಿಗೆ ಬೇಕಾದವ್ರ ವೆಹಿಕಲ್ ಎಲ್ಲ ಬಿಟ್ಬಿಡ್ತಾರೆ ನೀವು. ಅದೇನೋ ಅದರ VIP treatment ಎಲ್ಲಾನು ಓಕೆ ಬಸ್ಸಲ್ಲೇನೆ. ಅದೇನೋ ನಮಗೊಂದು ನ್ಯಾಯ ಅವ್ರಿಗೊಂದು ನ್ಯಾಯ, ನಾವು ಒಬ್ಬ ಬಸ್ಸಲ್ಲಿ ಆ ಥರ ಆದ್ರೆ ಯಾರು ನಮ್ ಜೊತೆ ರಸ್ತೆ ಸರಿ ಇಲ್ಲ ಅಂತ ಹೇಳ್ತಾರೆ. ರಸ್ತೆ ರೆಡಿ ಮಾಡ್ಸೋದು ಬಂದ್ ಎತ್ಕೊಂಡು ಹೋದ್ರೆ ಅಲ್ಲಿ BRS ಅಲ್ಲಿ ಬಂದ್ಬಿಟ್ಟು ಒಂದು ವೆಹಿಕಲ್ಗೆ 50 ರೂಪಾಯಿ ವಸೂಲಿ ಮಾಡ್ತಾ ಇದ್ದಾರೆ, ಇಲ್ಲಿ ವಸೂಲಿ ಮಾಡ್ತಾ ಇದ್ದಾರೆ, ಬೆಲ್ಕುಪ್ಪೆ ವಸೂಲಿ ಮಾಡ್ತಾ ಇದ್ದಾರೆ.
ಬ್ಯಾಂಕ್ ಬರೀ ಎರಡೇ ದಿನ ಬಿಡೋದು, ಶುಕ್ರವಾರ ಮತ್ತು ಸೋಮವಾರ.
ಎರಡೇ ದಿನ ಬಿಡೋದು. ಎಲ್ಲಾ ಕಡೆ ಹಣ ವಸೂಲಿ ಮಾಡೋದನ್ನೇ ದಂಧೆ ಮಾಡ್ಕೊಂಡಿದ್ದಾರೆ ಅವರು. ನಾವ್ ಹೇಳ್ತಾ ಇದೀವಿ ಅಟ್ಲೀಸ್ಟ್ ಒಂದು ಪ್ಲಾನ್ ಮಾಡಿ, ನೀವು ಎಷ್ಟು ವಸೂಲಿ ಮಾಡ್ತಾ ಇದ್ದೀರಾ ಅದ್ರದ್ದು CCTV footage ಮತ್ತೆ ಅದನ್ನೆಲ್ಲ ನಿಜವಾಗ್ಲೂ ಸರ್ಕಾರಕ್ಕೆ ರೆಮಿಟ್ ಮಾಡ್ತಾ ಇದ್ದೀರಾ ಅದನ್ನ ಕೊಡಿ ಅಂತಂದ್ರೆ ಯಾರು ಕೊಡೋದೇ ಇಲ್ಲ. 20 ಟ್ರಿಪ್ ಜೀಪ್ ಹೋದ್ರೆ 2 ಟ್ರಿಪ್ ಅಲ್ಲಿಗೆ ಕಟ್ಟಿರ್ತಾರೆ, ಇನ್ನು 18 ಟ್ರಿಪ್ ಗೋವಿಂದ, ಅದು ತಿನ್ನೋರು ಯಾರು? ಆಮೇಲೆ ಲಕ್ಷಾಂತರ ರೂಪಾಯಿ ಹಾಕಿಸ್ಕೊಂಡು ಬರ್ತಾರೆ ಇಲ್ಲಿಗೆ ಡ್ಯೂಟಿ ಮಾಡಕ್ಕೆ. ಫಾರೆಸ್ಟ್ ಇಲಾಖೆ ಅವ್ರದ್ದು ಪ್ರೋಟೋಕಾಲ್ ಏನು ಮೇಡಮ್? ಇವರು ಕಾರ್ಡ್ ಕಾಯ್ಬೇಕು, ಗೇಟ್ ಹಾಕೊಂಡು ಗೇಟ್ ಕೀಪರ್ ಕೆಲಸ ಮಾಡ್ತಾ ಇದಾರೆ ಇವರು ದುಡ್ಡು ವಸೂಲಿ ಮಾಡ್ಲಿಕ್ಕೆ. ಅದಕ್ಕೆ ನಾವು ನೀವು ಆದೇಶ ಕೊಡಿ.